ಹಾಯ್ ಹಲೋ ನಮಸ್ತೆ, ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಈ ವಿಡಿಯೋದಲ್ಲಿ ಬ್ಲೌಸ್ ಪೀಸ್ಗೆ ವರ್ಕ್ ಮಾಡೋಕ್ಕೂ ಮುಂಚೆ ಯಾವ ಥರ ಮಾರ್ಕ್ ಮಾಡ್ಕೋಬೇಕು ಅನ್ನೋದ್ರ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ಎಲ್ರಿಗೂ ಕೂಡ ಈ ಥರ ಕೆಲವೊಂದು ಡೌಟ್ಸ್ಗಳು ಇರುತ್ತೆ ಸ್ಟಾರ್ಟಿಂಗಲ್ಲಿ, ನನಗೂ ಕೂಡ ಇತ್ತು. ಹಾಗಾಗಿ ಈ ವಿಡಿಯೋನ ಮಾಡ್ತಾ ಇದ್ದೀನಿ. ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಗುತ್ತೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ, ಓಕೆನಾ? ಬನ್ನಿ ಆಗಿದ್ದರೆ ಈ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಮೊದಲಿಗೆ ನಾನಿಲ್ಲಿ ಬ್ಲೌಸ್ ಕೆಳಗೆ ಈ ಥರ ಸ್ಟ್ರೈಟಿಗೊಂದು ಲೈನ್ ಹಾಕ್ಕೊತಾ ಇದ್ದೀನಿ, ಹಾಫ್ ಇಂಚ್ ಬಿಟ್ಟು. ಮತ್ತು ಅಳತೆ ಬ್ಲೌಸಲ್ಲಿ ನೋಡ್ಕೋಬೇಕು ಬ್ಯಾಕ್ ಸೈಡ್ ಹಾಕ್ಕೊಂಡು ಎಷ್ಟು ಉದ್ದ ಇದೆ ಅಂತ ಅಂದ್ಬಿಟ್ಟು. ತರ್ಟೀನ್ ಇಂಚ್ ಇದೆ. ಸೊ ತರ್ಟೀನ್ ಇಂಚಿಗೆ ಮಾರ್ಕ್ ಮಾಡ್ಕೋತಾ ಇದ್ದೀನಿ. ಈ ಥರ ಎರಡು ಕಡೆ ಮಾರ್ಕ್ ಮಾಡಿಕೊಂಡು ಒಂದು ಲೈನ್ ಹಾಕ್ಕೊಳ್ಳಿ. ಡೀಪ್ ಅಗಲ ಬಂದ್ಬಿಟ್ಟು ಟೂ ಆ್ಯಂಡ್ ಹಾಫ್ ಇದೆ, ಚೆಕ್ ಮಾಡ್ಕೋಬೋದು ಬೇಕಿದ್ದರೆ ಅಳತೆ ಬ್ಲೌಸ್ ತೊಗೊಂಡು. ಟೂ ಆ್ಯಂಡ್ ಹಾಫ್ ಇದೆ. ಮತ್ತು ಉದ್ದ ನೋಡ್ಬೋದು, ಫೋರ್ ಇಂಚಿಗೆ ಕೆಳಗೆ ಮಾರ್ಕ್ ಮಾಡ್ಕೋತಾ ಇದ್ದೀನಿ. ತ್ರೀ ಆ್ಯಂಡ್ ಹಾಫ್ ಇಂಚ್ ಅಗಲ ತೆಗಿತಿದ್ದೀನಿ ಕೆಳಗಡೆ ಸೈಡು, ಮೇಲ್ಗಡೆ ಟೂ ಆ್ಯಂಡ್ ಹಾಫು. ನಮಗೆ ಯಾವ ಥರ ಶೇಪ್ ಬೇಕು, ಯಾವ ಥರ ಡೀಪ್ ಬೇಕು, ಬ್ರಾಡ್ ಡೀಪ್ ಬೇಕಾ ನೀವು ಡಿಸೈಡ್ ಮಾಡಿಕೊಂಡು, ಇಲ್ಲ ಕಸ್ಟಮರ್ ಹೇಗೆ ಹೇಳ್ತಾರೆ ಹಾಗೆ ಈ ಥರ ಶೇಪ್ ಅನ್ನೋದು ತೆಗಿಬೇಕಾಗುತ್ತೆ. ನೋಡಿ, ಈ ಥರ ಶೇಪ್ ತೆಗ್ದಿದ್ದೀನಿ. ಮತ್ತು ಇಲ್ಲಿ ಕಾರ್ಬನ್ ಶೀಟ್ ತೊಗೊಂಡಿದ್ದೀನಿ. ಕೆಳಗಡೆನೂ ಕೂಡ ಸೇಮ್ ಇದೇ ಥರನೇ ನಾನು ಏನು ಶೇಪು ಡಿಸೈನ್ ತೆಗ್ದಿದ್ದೀನಿ ನೋಡಿ, ಈ ಥರ ಪೆನ್ಸಿಲ್ ಸಹಾಯದಿಂದ ಮತ್ತೆ ತಿದ್ದುತ್ತಾ ಹೋಗ್ತಿದ್ದೀನಿ. ಕೆಳಗಡೆ ಕಾರ್ಬನ್ ಶೀಟು ಮಾರ್ಕ್ ಮಾಡ್ತಾ ಇದೆ ನೋಡಿ, ಕಾಣಿಸ್ತಾ ಇಲ್ಲ ವಿಡಿಯೋದಲ್ಲಿ. ನೋಡಿ, ಮಾರ್ಕರಲ್ಲಿ ಏನು ಲೈನ್ ಕಾಣುತ್ತೆ ಅದೇ ಥರನೇ ಈ ಥರ ಮಾರ್ಕಲ್ಲಿ ಮಾರ್ಕ್ ಮಾಡಿಕೊಂಡ್ರೆ ಆಯಿತು. ಮತ್ತು ಈಗ ಫ್ರಂಟ್ ಸೈಡು ಮಾರ್ಕ್ ಮಾಡ್ಕೊಳ್ಳೋಣ. ಫ್ರಂಟ್ ಸೈಡು ರೈಟಿಗೆ ಬರಬೇಕು, ಅದೇ ಥರನೇ ನೋಡಿ ಮಾರ್ಕ್ ಮಾಡ್ಕೊಳ್ಳಿ. ಸೈಡಲ್ಲಿ one one and half inch ಬಿಡ್ತಾ ಇದ್ದೀನಿ, ಏಕೆಂದರೆ ಬಟ್ಟೆ ಜಾಯಿಂಟ್ ಮಾಡಿಕೊಂಡು ಅಲ್ಲಿ ವರ್ಕ್ ಮಾಡಬೇಕು. ಅದಕ್ಕೆ ಉದ್ದ ಬಂದ್ಬಿಟ್ಟು ಸೆವೆನ್ ಇಂಚಿದೆ, ಅಗಲ ಬಂದ್ಬಿಟ್ಟು ಟೂ ಆ್ಯಂಡ್ ಹಾಫ್ ಇದೆ. ಕೆಳಗಡೆ ತ್ರೀ ಇಂಚಿಗೆ ಮಾರ್ಕ್ ಮಾಡಿದ್ದೀನಿ.
ನೋಡಿ, ಈಗ ಈ ಥರ ರೌಂಡ್ ಶೇಪ್ ಕೊಡ್ತಾ ಇದ್ದೀನಿ ಫ್ರಂಟ್ ಸೈಡು. ನೋಡ್ತಾ ಇರ್ಬೋದು, ಅದೇ ಥರನೇ ಬರಬೇಕು. ಅಳತೆ ಬ್ಲೌಸ್ ತೊಗೊಂಡು ನೋಡಿ ರೈಟ್ ಸೈಡಿಗೆ ಯಾವ್ದು ಬರುತ್ತೆ ಅಂತ ಅಂದ್ಬಿಟ್ಟು. ಮತ್ತು ಇಲ್ಲಿ ಸ್ಲೀವ್ಗೆ ಮಾರ್ಕ್ ಮಾಡ್ಕೊಳ್ಳೋಣ. ಮೊದಲು ಕೆಳಗಡೆ ಒಂದು ಹಾಫ್ ಇಂಚ್ ಬಿಟ್ಬಿಟ್ಟು ಲೈನ್ ಹಾಕೋಬೇಕು. ಈ ಥರ ಅಳತೆ ಬ್ಲೌಸಲ್ಲೇ ಎಷ್ಟು ಉದ್ದ ಇದೆ ಅಂದ್ಬಿಟ್ಟು ನೋಡಿ ಮಾರ್ಕ್ ಮಾಡ್ಕೊಳ್ಳಿ. ಎರಡು ಸೈಡು ಕೂಡ ಅದೇ ಥರನೇ ಮಾಡಿ ಈ ಥರ ಲೈನ್ ಹಾಕ್ಕೊಂಡು ಉದ್ದ ಎಷ್ಟಿದೆ ನೋಡಿ ಮಾರ್ಕ್ ಮಾಡ್ಕೋಬೇಕು. ಮತ್ತು ಸೆಂಟರಲ್ಲೊಂದು ಈ ಥರ ಲೈನ್ ಹಾಕ್ಕೊಂಡ್ರೆ ಆಯಿತು. ನೋಡಿ, ಬ್ಯಾಕ್ ಸೈಡು, ಫ್ರಂಟ್ ಸೈಡು ಮತ್ತು ಸ್ಲೀವ್ ಸೈಡು ಮೂರು ಕೂಡ ಆಗಿದೆ.